ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ಇದು ಶಿವ ಆಸ್ಟ್ರಾಲಜಿ. ಯಾರೆಲ್ಲ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಶನಿದೇವನ ಭಕ್ತರಾಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಓಂ ಶಂ ಶನೈಶ್ಚರಾಯ ನಮಃ ಎಂದು ಕಾಮೆಂಟ್ ಮಾಡಿ. ನಿಮಗೆ ಶನಿದೇವನ ಆಶೀರ್ವಾದ ಕೃಪೆ ಸದಾಕಾಲವಿರುತ್ತದೆ. ಹೌದು ವೀಕ್ಷಕರೇ, ಶನಿವಾರ ನೀವು ಇವುಗಳನ್ನು ಅಪ್ಪಿತಪ್ಪಿಯೂ ನೋಡಿದರೆ ಶನಿ ನಿಮಗೆ ಒಲಿದಿದ್ದಾನೆ ಎಂದು ಅರ್ಥ ವೀಕ್ಷಕರೇ. ನಮ್ಮ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ, ಶನಿದೇವ ನಮಗೆ ಒಲಿದಿದ್ದಾನೋ ಇಲ್ಲವೋ ಎಂಬುದು ಯಾವ ರೀತಿ ಕಂಡುಹಿಡಿಯೋದೆಂಬುದು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ. ಶನಿದೇವನ ಅನುಗ್ರಹ ನಮ್ಮ ಮೇಲೆ ಇರಬೇಕೆಂದು ಪ್ರತಿಯೊಬ್ಬರು ಬಯಸುತ್ತಾರೆ ವೀಕ್ಷಕರೇ. ಆದರೆ ಶನಿದೇವನ ಅನುಗ್ರಹ ಪಡೆದುಕೊಳ್ಳುವುದು ಅಷ್ಟೊಂದು ಸುಲಭವಲ್ಲ ವೀಕ್ಷಕರೇ. ಒಂದು ವೇಳೆ ಶನಿದೇವನು ನಮಗೆ ಒಲಿದಿದ್ದರೆ ಶನಿವಾರದಂದು ಶನಿದೇವನು ಈ ಎಲ್ಲ ಸೂಚನೆಗಳನ್ನು ನಮಗೆ ನೀಡ್ತಾ ಬರ್ತಾನೆ. ಅವು ಯಾವ ಸೂಚನೆಗಳು ಎಂದು ನೋಡೋಣ ಬನ್ನಿ ವೀಕ್ಷಕರೇ. ಶನಿವಾರದಂದು ಮುಂಜಾನೆ ನಿಮಗೆ ಭಿಕ್ಷುಕನ ದರ್ಶನವಾದರೆ ಅಥವಾ ಭಿಕ್ಷುಕ ಬೆಳಗ್ಗೆ ನಿಮ್ಮ ಹತ್ರ ಬಂದು ದುಡ್ಡನ್ನು ಕೇಳಿದರೆ ಅಲ್ಲೇ ಕನ್ಫರ್ಮ್ ಮಾಡ್ಕೊಳ್ಳಿ, ಶನಿ ನಿಮಗೆ ಒಲಿದಿದ್ದಾನೆ ಎಂದು ಅರ್ಥ ವೀಕ್ಷಕರೇ. ಹೌದು, ಮುಂಜಾನೆ ಎಂದು ಶನಿವಾರ ಭಿಕ್ಷುಕ ಏನಾದರೂ ನಿಮ್ಮ ಹತ್ರ ಬಂದರೆ ಇದು ಶುಭ ಸುದ್ದಿ ವೀಕ್ಷಕರೇ. ಹಾಗೆ ಎರಡನೆಯ ಸೂಚನೆ, ಕಸ ಗುಡಿಸುವವರನ್ನು ನೋಡುವುದು. ಹೌದು ವೀಕ್ಷಕರೇ, ಕಸ ಗುಡಿಸುವವರು, ಕಲ್ಲನ್ನು ಒರೆಸುವವರು, ಹಾಗೆ ಕಾರ್ಪೊರೇಟ್ ಇದರಲ್ಲಿ ಏನಾದರೂ ಕ್ಲೀನ್ ಮಾಡ್ತಾ ಇದ್ದರೆ ಇದು ನಿಮಗೆ ಶುಭ ಸುದ್ದಿ ವೀಕ್ಷಕರೇ. ಇವರನ್ನು ನೋಡಿದರೆ ನಿಮಗೆ ಶನಿ ಒಲಿದಿದ್ದಾನೆ ಎಂದು ಅರ್ಥ ವೀಕ್ಷಕರೇ. ಹಾಗೆ ಮೂರನೇ ಸೂಚನೆ, ಕಪ್ಪು ನಾಯಿ ವೀಕ್ಷಕರೇ. ಹೌದು, ಶನಿವಾರದಂದು ಕಪ್ಪು ನಾಯಿ ನಿಮ್ಮ ಹತ್ರ ಬಂದರೆ ಇದು ಶುಭ ಸುದ್ದಿ ವೀಕ್ಷಕರೇ. ಅಥವಾ ಕಪ್ಪು ನಾಯಿಯನ್ನು ನೋಡಿದರೆ ಶನಿವಾರ ನಿಮಗೆ ಶನಿ ಒಲಿದಿದ್ದಾನೆ ಎಂದು ಅರ್ಥ ವೀಕ್ಷಕರೇ. ದಯವಿಟ್ಟು ಶನಿವಾರದಂದು ಕಪ್ಪು ನಾಯಿಗೆ ತಿನ್ನಲಿಕ್ಕೆ ಏನಾದರೂ ಕೊಡಿ ವೀಕ್ಷಕರೇ. ಹಾಗೆ ಕಪ್ಪು ಕಾಗೆಯನ್ನು ನೋಡಿದರೂ ಶನಿ ನಿಮಗೆ ಒಲಿದಿದ್ದಾನೆ ಎಂದು ಅರ್ಥ ವೀಕ್ಷಕರೇ. ಹಾಗೆ ಕಪ್ಪು ಹಸು ಏನಾದರೂ ನೋಡಿದರೆ ನೀವು ಶನಿ ಶನಿವಾರದಂದು ನಿಮಗೆ ಒಳ್ಳೆಯ ಸುದ್ದಿ ಕೊಡುತ್ತಾನೆ ಎಂದು ಅರ್ಥ ವೀಕ್ಷಕರೇ. ಕೊನೆಯ ಸೂಚನೆ, ಅಂಗವಿಕಲರನ್ನು ಹ್ಯಾಂಡಿಕ್ಯಾಪ್ಟ್ ಅವರು ವ್ಯಕ್ತಿಯನ್ನು ನೀವು ನೋಡಿದರೆ ಕನ್ಫರ್ಮ್ ನಿಮಗೆ ಶನಿ ಒಲಿದಿದ್ದಾನೆ ಎಂದು ಅರ್ಥ. ಮುಂಜಾನೆ ಭಿಕ್ಷುಕನ ದರ್ಶನ, ಕಸ ಗುಡಿಸುವವರನ್ನು ನೋಡುವುದು, ಕಪ್ಪು ನಾಯಿ ದರ್ಶನ, ಕಪ್ಪು ಕಾಗೆ, ಕಪ್ಪು ಹಸು, ಅಂಗವಿಕಲರನ್ನು ನೋಡಿದರೆ ಇಷ್ಟೆಲ್ಲ ನಿಮಗೆ ಏನಾದರೂ ಶನಿವಾರದಂದು ಕಾಣಿಸಿಕೊಂಡರೆ ಅಲ್ಲೇ ಕನ್ಫರ್ಮ್ ಮಾಡ್ಕೊಳ್ಳಿ, ಶನಿ ನಿಮಗೆ ಒಲಿದಿದ್ದಾನೆ ಎಂದು ಅರ್ಥ ವೀಕ್ಷಕರೇ. ಭಯ ಪಟ್ಕೊಳ್ಳೋಕೆ ಹೋಗಬೇಡಿ. ಶನಿದೇವ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ತಾನೆ, ಒಳ್ಳೆಯದನ್ನು ಮಾಡೋರಿಗೆ ಮಾತ್ರ ಒಳ್ಳೆಯದನ್ನೇ ಮಾಡ್ತಾನೆ. ಸೊ ಇದು ಶನಿದೇವನ ಒಂದು ವಿಡಿಯೋ ವೀಕ್ಷಕರೇ. ವಿಡಿಯೋ ಇಷ್ಟ ಆಗಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಓಂ ಶಂ ಶನೈಶ್ಚರಾಯ ನಮಃ ಎಂದು ಕಾಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ವೀಕ್ಷಕರೇ.